ನಮಸ್ಕಾರ. ಇಂದಿನ ಒಂದು ವಿಷಯದಲ್ಲಿ ಜಾತಕದಲ್ಲಿ ಸೌಭಾಗ್ಯ ಯೋಗ ಅಂತಕ್ಕಂಥದ್ದು ಯಾವ ರೀತಿ ಸಿಗುತ್ತೆ ಮತ್ತು ಈ ಸೌಭಾಗ್ಯ ಯೋಗದ ವಿಶೇಷವಾಗಿ ಯಾವ ರೀತಿ ಒಂದು ಫಲಗಳು ಸಿಗುತ್ತೆ ಅಂತಕ್ಕಂಥ ವಿಚಾರಗಳನ್ನು ನೋಡೋಣ. ಈ ನಮ್ಮ ಈ ಜ್ಯೋತಿಷ್ಶಾಸ್ತ್ರದಲ್ಲಿ ವಿಶೇಷವಾಗಿ ಒಂದು ಹೆಣ್ಣು ಮಕ್ಕಳ ಸ್ತ್ರೀ ಜಾತಕವನ್ನು ವಿಶ್ಲೇಷಣೆ ಮಾಡತಕ್ಕಂಥ ಸಂದರ್ಭದಲ್ಲಿ ಏಳನೇ ಮನೆ ಅಂದರೆ ಕಳತ್ರ ಸ್ಥಾನ ಅಂತ ಏನು ಹೇಳ್ತೀವಿ, ಅಂದರೆ ಸಪ್ತಮ ಭಾವ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು ವಿವಾಹಕ್ಕೆ ಈ ಒಂದು ಮನೆ. ಸಂಗಾತಿ ಮತ್ತು ದಾಂಪತ್ಯ ಸಂಬಂಧಗಳನ್ನು ಸೂಚಿಸುತ್ತೆ ಈ ಒಂದು ಮನೆ. ಈ ಮನೆಯಲ್ಲಿ ಇರ್ತಕ್ಕಂಥ ಗ್ರಹಗಳ ಮೇಲೆ ಡಿಪೆಂಡ್ ಆಗಿ ವಿವಾಹ ಅಂತಕ್ಕಂಥದ್ದು ನಿಶ್ಚಯವಾಗುತ್ತೆ. ಅದೇ ರೀತಿಯ ಒಂದು ಹುಡುಗ ಆಗ್ಬೋದು ಅಥವಾ ಹುಡುಗಿ ಆಗ್ಬೋದು ಸಿಗುತ್ತೆ ಅಂತೇಳಿ ಜ್ಯೋತಿಷ್ಯದಲ್ಲಿ ವಿಚಾರಗಳನ್ನು ನೋಡ್ತೀವಿ. ಅದೇ ರೀತಿ ಅದಕ್ಕೆ ಸಂಬಂಧಪಟ್ಟ ಹಾಗೆ ಅಷ್ಟಮ ಭಾವ ಅಂದರೆ ಎಂಟನೇ ಮನೆಯಲ್ಲಿ ಮುಖ್ಯವಾಗಿ ಗಂಡನ ಒಂದು ಆಯುಷ್ಯದ ಮನೆ ಅಂತೇಳಿ ಪರಿಗಣನೆಯನ್ನು ಮಾಡ್ತೀವಿ. ಈ ಒಂದು ಗಂಡನ ಒಂದು ಆಯುಷ್ಯ ಮತ್ತು ಆತನ ಒಂದು ಸಂಪತ್ತು ಮತ್ತು ವೈವಾಹಿಕ ಜೀವನದಲ್ಲಿ ಯಾವ ರೀತಿ ಸುಖ ದುಃಖಗಳು ಸಿಗುತ್ತೆ, ಅದಕ್ಕೆ ಸಂಬಂಧಪಟ್ಟ ಹಾಗೆ ವಿವಾಹಕ್ಕೆ ಸಂಬಂಧಪಟ್ಟ ಹಾಗೆ ಅಥವಾ ಈ ಒಂದು ದಾಂಪತ್ಯದಲ್ಲಿ ವಿರಸ ಬರ್ತಕ್ಕಂಥ ಒಂದು ಸಂದರ್ಭಗಳನ್ನು ಅಡೆತಡೆಗಳು ಅಂತ ಹೇಳ್ತೀವಿ. ಅದಕ್ಕೆ ಸಂಬಂಧಪಟ್ಟ ಹಾಗೆ ವಿಶೇಷವಾಗಿ ಎಂಟನೇ ಮನೆಯಲ್ಲಿ ನಾವು ನೋಡ್ತೇವೆ. ಮಾಂಗಲ್ಯ ಸ್ಥಾನ ಅಂತಲೂ ಕರಿಬೋದು. ಈ ಒಂದು ಮಾಂಗಲ್ಯ ಸ್ಥಾನ ಮತ್ತು ಸೌಭಾಗ್ಯ ಯೋಗ ಅಂತ ಏನು ಹೇಳ್ತೀವಿ, ಆ ಒಂದು ಮಾಂಗಲ್ಯ ಭಾಗ್ಯವನ್ನು ಯಾವ ರೀತಿ ಚಿಂತನೆ ಮಾಡಬೇಕು ಅಂತಕ್ಕಂಥದ್ದನ್ನು ನೋಡೋಣ. ಈ ಒಂದು ಯೋಗ ಅಂತಕ್ಕಂಥದ್ದು ಸೌಭಾಗ್ಯ ಯೋಗ ಅಂತಕ್ಕಂಥದ್ದು ವಿಶೇಷವಾಗಿ ದೀರ್ಘ ಸುಮಂಗಲಿಯತ್ವ ಕೊಡ್ತಕ್ಕಂಥ ಒಂದು ಯೋಗ ಹೆಣ್ಣು ಮಕ್ಕಳಿಗೆ. ಈ ಒಂದು ಅಷ್ಟಮ ಭಾವದಲ್ಲಿ ಕುಜ, ಪಾಪಗ್ರಹ ಕುಜ ಬಂದಾಗ ವಿಶೇಷವಾಗಿ ಮಾಂಗಲ್ಯ ದೋಷ ಅಂತಕ್ಕಂಥದ್ದು ಬರುತ್ತೆ. ಅದೇ ಕುಜ ದೋಷ ಅಂತೇಳಿ ಜ್ಯೋತಿಷ್ಯದಲ್ಲಿ ಕರಿತೀವಿ. ಈ ಒಂದು ಸಮಸ್ಯೆ ಬಂದಾಗ ಗಂಡನ ಆಯುಷ್ಯಕ್ಕೆ ಸ್ವಲ್ಪ ಸಮಸ್ಯೆ ಬರುತ್ತೆ ಅಂತೇಳಿ ಹೇಳ್ಬೋದು. ಮತ್ತು ಈ ಒಂದು ಸೌಭಾಗ್ಯ ಯೋಗ ಇರ್ತಕ್ಕಂಥ ಒಳ್ಳೆಯ ಯೋಗ ಇದ್ದಾಗ ಒಂದು ದಾಂಪತ್ಯದ ಒಂದು ಸುಖವನ್ನು ಹೆಚ್ಚಿಸುತ್ತೆ ಅಂತಕ್ಕಂಥದ್ದು ತಿಳಿಬೋದು. ಈ ಒಂದು ಅಷ್ಟಮ ಭಾವದಲ್ಲಿ ಶುಭಗ್ರಹಗಳ ಒಂದು ದೃಷ್ಟಿ ಇದ್ದಾಗ ಅಥವಾ ಶುಭಗ್ರಹಗಳ ಒಂದು ಉಪಸ್ಥಿತಿ ಇದ್ದಾಗ, ಎಕ್ಸಾಂಪಲ್ ಅಂದರೆ ಗುರುಗ್ರಹ ಆಗ್ಬೋದು, ಶುಕ್ರ ಮತ್ತು ಬುಧ, ಈ ರೀತಿಯ ಒಂದು ಶುಭಗ್ರಹಗಳ ದೃಷ್ಟಿ ಅಥವಾ ಒಂದು ಆ ಸ್ಥಾನಗಳಲ್ಲಿ ಉಪಸ್ಥಿತಿ ಇದ್ದಾಗ ಬಲವಾಗಿ ಚಂದ್ರ ಆ ಒಂದು ಮನೆಯಲ್ಲಿ ಕೂತಿದ್ದಾಗ, ಶುಭಗ್ರಹಗಳ ದೃಷ್ಟಿ ಇದ್ದಾಗ ವಿಶೇಷವಾಗಿ ಈ ಯೋಗಕ್ಕೆ ಒಂದು ಬಲ ನೀಡುತ್ತೆ ಅಂತೇಳಿ ಹೇಳ್ಬೋದು. ಯಾವ ರೀತಿ ಸೌಭಾಗ್ಯ ಯೋಗ ಅಂತಕ್ಕಂಥದ್ದು ನಿರ್ಮಾಣ ಆಗುತ್ತೆ ಅಂದರೆ, ಎಂಟನೇ ಮನೆಯಲ್ಲಿ ಚಂದ್ರ, ಬುಧ, ಗುರು, ಶುಕ್ರ ಈ ರೀತಿಯ ಒಂದು ಗ್ರಹಗಳು ಇದ್ದಲ್ಲಿ ಆ ಹೆಣ್ಣು ಮಗುವಿಗೆ ಒಂದು ಸೌಭಾಗ್ಯ ಯೋಗ ಅಂತಕ್ಕಂಥದ್ದು ಸಿಗುತ್ತೆ ಅಂತೇಳಿ ಹೇಳ್ಬೋದು. ಈ ಒಂದು ಯೋಗ ಇದ್ದಾಗ ದೀರ್ಘಾಯುಷ್ಯವಾಗಿರ್ತಕ್ಕಂಥ ಗಂಡನ ಆಯುಷ್ಯ ಚೆನ್ನಾಗಿರುತ್ತೆ, ಮತ್ತು ಮಾಂಗಲ್ಯದ ಒಂದು ಸ್ಥಾನ, ಮಾಂಗಲ್ಯ ಬಲ ಅಂತಕ್ಕಂಥದ್ದು ಸುಮಂಗಲಿಯಾಗಿ ಆ ಒಂದು ಹೆಣ್ಣು ಮಗಳು ಇರ್ತಾಳೆ ಅಂತೇಳಿ ಸೂಚನೆಯನ್ನು ಕೊಡುತ್ತೆ. ಅದೇ ಅಷ್ಟಮದಲ್ಲಿ ಶುಕ್ರಗ್ರಹ ನೀಚನಾದಾಗ ಅಥವಾ ಅಸ್ತನಾದಾಗ ಒಂದು ಸಮಸ್ಯೆ ಅಂತಕ್ಕಂಥದ್ದು ಪ್ರಾರಂಭ ಆಗುತ್ತೆ ಅಂತೇಳಿ ತಿಳಿಬೋದು. ವಿಶೇಷವಾಗಿ ಅಷ್ಟಮಾಧಿಪತಿಯ ಒಂದು ಬಲ ಅಂತೇನು ಹೇಳ್ತೀವಿ, ಆ ಒಂದು ಬಲ ಮತ್ತು ಅಷ್ಟಮಾಧಿಪತಿಯ ಒಂದು ಬಲಶಾಲಿಯಾಗಿದ್ದರೆ ಅಥವಾ ಉತ್ತಮ ಸ್ಥಾನದಲ್ಲಿದ್ದಾಗ ಮತ್ತು ಶುಭ ಗ್ರಹಗಳೊಂದಿಗೆ ಸೇರಿ ಶುಭ ದೃಷ್ಟಿಗೆ ಒಳಗಾಗಿದ್ದಲ್ಲಿ ಆ ಒಂದು ಗಂಡನಿಗೆ ಒಳ್ಳೆಯ ಆರೋಗ್ಯ ಅಂತಕ್ಕಂಥದ್ದು, ದೀರ್ಘಾಯುಷ್ಯ ಅಂತಕ್ಕಂಥದ್ದು ಕೊಡುತ್ತೆ. ಈ ಒಂದು ಹೆಣ್ಣು ಮಕ್ಕಳಿಗೆ ಮಾಂಗಲ್ಯದ ಬಲ ಜಾಸ್ತಿಯಾಗಿ ದೀರ್ಘ ಸುಮಂಗಲಿಯಾಗಿರ್ತಾಳೆ ಅಂತೇಳಿ ಹೇಳ್ಬೋದು. ಈ ಒಂದು ವಿಶೇಷವಾಗಿರ್ತಕ್ಕಂಥ ಅಷ್ಟಮ ಸ್ಥಾನದಲ್ಲಿ ಕುಜ ಅಥವಾ ರಾಹು, ಕೇತು ಈ ರೀತಿಯ ಒಂದು ಗ್ರಹಗಳು ಬಂದಾಗ, ದುರ್ಬಲಗೊಂಡಾಗ, ಎಂಟನೇ ಮನೆಯ ಒಂದು ಅಸ್ತಿತ್ವ ಅಂತ ಏನು ಹೇಳ್ತೀವಿ, ಅಲ್ಲಿ ಪಾಪಗ್ರಹಗಳು ಬಂದಾಗ ಅಥವಾ ದುರ್ಬಲಗೊಂಡಾಗ ಅಥವಾ ಪಾಪಗ್ರಹಗಳ ದೃಷ್ಟಿ ಇದ್ದಾಗ ಸಹ ಒಂದು ಸಮಸ್ಯೆ ಅಂತಕ್ಕಂಥದ್ದು ಪ್ರಾರಂಭ ಆಗುತ್ತೆ. ಹಾಗಾಗಿ ಈ ಒಂದು ಪಾಪಗ್ರಹಗಳ ಒಂದು ಸಮಸ್ಯೆ ಇದ್ದಾಗ, ಆ ಒಂದು ಪಾಪಗ್ರಹಗಳ ದೃಷ್ಟಿ ಇದ್ದಾಗ ಆ ಒಂದು ಯೋಗಕ್ಕೆ ಅನಾನುಕೂಲ ಆಗುತ್ತೆ ಅಂತೇಳಿ ಹೇಳ್ಬೋದು. ಹಾಗಾಗಿ ಪಾಪಗ್ರಹಗಳ ಸಮಸ್ಯೆ ಇದ್ದರೆ ಖಂಡಿತವಾಗಿ ದಂಪತಿಗಳಲ್ಲಿ ಅಡೆತಡೆಗಳು ಅಂತಕ್ಕಂಥದ್ದು, ದಾಂಪತ್ಯದಲ್ಲಿ ಸ್ವಲ್ಪ ಕಷ್ಟಗಳಿಂದ ಕೂಡಿರ್ತಕ್ಕಂಥ ಒಂದು ವಾತಾವರಣ ಅಂತ ಏನು ಹೇಳ್ತೀವಿ, ಆ ಒಂದು ವಾತಾವರಣ ಈ ಒಂದು ದಂಪತಿಗಳಿಗೆ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಒಳ್ಳೆಯ ಶುಭಗ್ರಹಗಳ ದೃಷ್ಟಿ ಮತ್ತು ಶುಭಗ್ರಹಗಳ ವಾಸ ಆ ಒಂದು ಮನೆಯಲ್ಲಿ ಇದ್ದಾಗ ಸೌಭಾಗ್ಯ ಯೋಗ ಅಂತಕ್ಕಂಥದ್ದು ಕ್ರಿಯೇಟ್ ಆಗುತ್ತೆ. ಈ ಒಂದು ಯೋಗ ಜಾತಕದಲ್ಲಿ ಬಲವಾಗಿದ್ದಾಗ ದಾಂಪತ್ಯದಲ್ಲಿ ಒಳ್ಳೆಯ ಸುಖ ಅಂತಕ್ಕಂಥದ್ದು ಮತ್ತು ಪತಿ ಪತ್ನಿಯರ ನಡುವೆ ಒಂದು ಸಾಮರಸ್ಯ ಜೀವನ, ಉತ್ತಮ ಹೊಂದಾಣಿಕೆ ಅಂತಕ್ಕಂಥದ್ದು, ಪ್ರೀತಿಯಿಂದ ಸಂಸಾರವನ್ನು ನಡೆಸಿಕೊಂಡು ಹೋಗ್ತಕ್ಕಂಥ ಒಂದು ಯೋಗ ಉಂಟಾಗುತ್ತೆ ಅಂತೇಳಿ ಹೇಳ್ಬೋದು. ಯಾವುದಾದರೂ ಒಂದು ಅಷ್ಟಮ ಸ್ಥಾನದಲ್ಲಿ ಪಾಪಗ್ರಹಗಳ ದೃಷ್ಟಿ, ಪಾಪಗ್ರಹಗಳ ಸ್ಥಿತಿ ಇದ್ದಾಗ ಅದಕ್ಕೆ ಸಂಬಂಧಪಟ್ಟ ಹಾಗೆ ಶಾಂತಿಗಳನ್ನು ಮಾಡಿಸಿಕೊಂಡಾಗ ಆ ಒಂದು ದೋಷಗಳು ಅಂತಕ್ಕಂಥದ್ದು ತುಂಬ ಕಮ್ಮಿ ಆಗುತ್ತೆ. ಹಾಗಾಗಿ ನಿಮ್ಮ ಜಾತಕಗಳನ್ನು ಒಮ್ಮೆ ಪರಿಶೀಲನೆಯನ್ನು ಮಾಡಿ ಈ ರೀತಿಯ ಒಂದು ಸೌಭಾಗ್ಯ ಯೋಗ ಇದ್ದರೆ ತುಂಬ ಒಳ್ಳೆಯದು. ಅಥವಾ ಯಾವುದಾದರೂ ಸಮಸ್ಯೆ ಇದ್ದರೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಶಾಂತಿಗಳನ್ನು ಮಾಡಿಸಿ ಒಂದು ಗಂಡನ ಆಯುಷ್ಯ ಅಂತಕ್ಕಂಥದ್ದು ಒಳ್ಳೆಯ ಯೋಗ, ಆ ಹೆಣ್ಣು ಮಕ್ಕಳ ಸೌಭಾಗ್ಯ ಯೋಗ ಅಂತಕ್ಕಂಥದ್ದು ಸಿಗುತ್ತೆ. ಹಾಗಾಗಿ ಆ ಒಂದು ಅಷ್ಟಮ ಸ್ಥಾನ ಭಾವ ಒಂದು ಗಂಡನ ಆಯುಷ್ಯವನ್ನು ಸೂಚಿಸೋದ್ರಿಂದ ಒಳ್ಳೆಯ ಬಲವಾಗಿರ್ತಕ್ಕಂಥ ಗಂಡ ಆಯುಷ್ಯ ಸ್ಥಾನ ಬಲವಾಗಿ ಇರುತ್ತೆ. ಒಂದು ದೀರ್ಘಾಯುಷ್ಯ ಮತ್ತು ಯಶಸ್ಸಿಗೆ ಆ ಒಂದು ಯೋಗ ಅಂತಕ್ಕಂಥದ್ದು ಕಾರಣ ಆಗುತ್ತೆ ಅಂತೇಳಿ ಈ ಒಂದು ಸಂಚಿಕೆಯಲ್ಲಿ ನಾವು ತಿಳ್ಕೊಳ್ಳೋಣ. ನಮಸ್ಕಾರ.